ಗೋಮಾತೆ ಸಂಪೂರ್ಣ ಇದ್ದಳಂದ್ರೆ ಭೂಮಾತೆ ಸಂಪೂರ್ಣ ಇರ್ತಾಳೆ.
ಓಕೆ.
ಭೂಮಾತೆ ಸಂಪೂರ್ಣ ಇದ್ದಳಂದ್ರೆ ನಮ್ಮ ಮಾತೆ ಸಂಪೂರ್ಣ ಇರ್ತಾಳೆ, ತಾಯಿ ಸಂಪೂರ್ಣ ಇರ್ತಾಳೆ.
ಹಾಂ ಹಾಂ, ಖರೆ.
ತಾಯಿ ಸಂಪೂರ್ಣ ಇದ್ದರೆ ನಾವೆಲ್ಲ ಮಕ್ಕಳು ಸಂಪೂರ್ಣವಾಗಿರ್ತೀವಿ.
ಓ ಸೂಪರ್, ಒಳ್ಳೆ ಸ್ಲೋಗನ್ ಇದೆ.
ಹೆಂಗದ ಗೊತ್ತು, ಯಾವದೇ ಒಂದು ಫರ್ಟಿಲೈಸರ್ ತಂದು ಹಾಕ್ತೀರಂದ್ರೆ ಇವತ್ತಿನ ದಿನ ನೀವು ಸಾಯಂಕಾಲ ಕಸ ಹಾಕಿದ್ರೆ ಬೆಳಗಾಗದ್ರೊಳಗೆ ಗೊಬ್ಬರ ಕೊಡ್ತದೆ ಸರ್.
ಹಾಂ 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 ಹಾಂ, ಓಕೆ.
ಯಾ ಇಂಡಸ್ಟ್ರಿ ಒಳಗೆ ನಮಗೆ ಇವತ್ತಿನಿಂದ ಇವತ್ತು ಕಸ ಕೊಟ್ಟರೆ ನಾಳೆ ಗೊಬ್ಬರ ಮಾಡಿಕೊಡ್ತಕ್ಕಂಥ ಯಾವ್ದು ಕಂಪ್ನಿ ಅದ?
ಯಾವ ಟೆಕ್ನಿಕ್ಕು ಇಲ್ಲ.
ಯಾವುದು ಕಂಪ್ನಿ ಇಲ್ಲ. ಗೋಮಾತೆ ಇವತ್ತು ನೀವು ಕಸ ಹಾಕ್ರಿ, ಅದಕ್ಕೆ ನಾವೇನು ಹಾಕ್ತೀವಿ?
ಹ್ಞೂ,
ಕಸ ಹಾಕ್ತೀವಿ.
ಹಾಂ, ಹೌದು, ಕರೆಕ್ಟ್.
ಬೆಳಗಾಗದ್ರೊಳಗೆ ಸಗಣಿ ಕೊಡ್ತದೆ. ಆ ಸಗಣಿ ತಂದು ಹೊಲಕ್ಕೆ ಹಾಕ್ತೀವಿ, ಹೊಲ ಫಲವತ್ತತೆ, ಹೊಲ ಫಲವತ್ತತೆ ಆಯ್ತಂದ್ರೆ ಬೆಳೆ ಬರ್ತದೆ.
ಹಾಂ ಹಾಂ ಹಾಂ,
ಆ ಬೆಳೆಯಿಂದ ಮತ್ತೆ ಗೋಮಾತೆ ಚೆನ್ನಾಗಿರ್ತಾಳೆ.
ಹ್ಞೂ ಹ್ಞೂ.
ಗೋಮಾತೆ ಭೂಮಾತೆ ಇಬ್ಬರು ಚೆನ್ನಾಗಿದ್ರಂದ್ರೆ ನಾವು ಚೆನ್ನಾಗಿರ್ತೀವಿ.
Very nice, beautiful sir.
ಇದು ಯೋಜನೆ, ಆ ಯೋಜನೆ ಲಾಭಗಳು ಬಳಸ್ಕೋಬೇಕಷ್ಟೇ.
ಸರ್ಕಾರದಿಂದ ಹಲವಾರು ಯೋಜನೆಗಳಿದೆ, ಅದನ್ನ ಬಳಸ್ಕೋಬೇಕಷ್ಟೆ. ಹಾಂ, ಸಮಗ್ರ ಕೃಷಿ.
ಸಮಗ್ರ ಕೃಷಿ
<laughs> ಓಕೆ.
ಪ್ರತಿಯೊಂದು ಬೆಳಿಬೇಕಂತ ಹೇಳ್ದಲ್ಲ ಸರ್ ನನಗೆ.
ಹಾಂ ಹಾಂ ಹಾಂ
ಇದು ಒಂದು ಭಾಳ ಎಂಜಾಯ್ದೊಳಗೆ ಮಾಡ್ಲಿತ್ತೀನಿ.
ಹಾಂ ಹಾಂ ಹಾಂ
ಇದು ಕಷ್ಟಪಟ್ಟು ಮಾಡ್ಬೇಕಂತ ಇಲ್ರಿ, ಸಂತೋಷದೊಳಗೆ ನಕ್ಕೋತ್ ಮಾಡೋದ್ರಿ ಇದು
ಹಾಂ ಹಾಂ, ಓಕೆ. ಸೊ ಸರ್ಕಾರದಿಂದ ಹಲವಾರು ಯೋಜನೆಗಳಿದೆ, ಅದನ್ನ ಬಳಸ್ಕೋಬೇಕಷ್ಟೆ.
ಯೋಜನೆ. ಆ ಯೋಜನೆ ಲಾಭಗಳು ಬಳಸ್ಕೋಬೇಕು.
ಹಾಂ. ಓ, ನೇರಳೆ ಗಿಡನೂ ಇದೆ.
ಹಾಂ,
ಓಹೋ,
ಹೇಳಿ.
ಇದು ಆಗಲೇ ಬಿಡ್ತಾ ಇದೆ ಬೀಜ.
ಹಾಂ ಹಾಂ, ಬಿಡ್ತಾ ಇದೆ. ಹಾಂ,
ಓಹೋ, ನಿಜವಾಗ್ಲೂ ನೋಡಿ ಕಲಿಬೇಕು ಸರ್ ನಿಮ್ಮನ್ನು ಕೃಷಿಕರು.
ಪ್ರತಿಯೊಂದು ಅದಾವ್ರಿ.
ಹಾಂ, ಇಲ್ಲ ಅಂದರೆ ಏನು ಗೊತ್ತೇನು ಸರ್?
ಇಲ್ರಿ, ಈಗ ಸೀತಾಫಲ ಅದ ರೀ, ಲಕ್ಷ್ಮಣ ಫಲ ಅದ ರೀ, ರಾಮ್ ಫಲ ಅಂತ ಒಂದು ಹಾಕಿದ್ದೆ, ಅದು ಹೋಗ್ಯದ.
ಹಾಂ ಹಾಂ, ಓಕೆ. ಹಾಂ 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 ಹಾಂ, ಓಕೆ.
ನೇರಳೆ ಅದ ರೀ, ಕರಿಬೇವು ಅದ ರೀ, ನಮ್ಗೆ ಮನೆಗೆ ಬೇಕಂದ್ರೆ.
ಹ್ಞೂ, ಕರಿಬೇವು ಸರ್.
ಹಾಂ, ಕರಿಬೇವು ಅದ ರೀ ಸರಿ.
ಹಾಂ ಹಾಂ ಹಾಂ.
ಹ್ಞೂ, ನಾವು ಮಳೆಗಾಲದಲ್ಲಿ ಒಂದಿಷ್ಟು ಬದನೆ ಗಿಡ ಆಯಿತು, ಮತ್ತು ಹೀರಿಕಾಯಿ, ಅವು ಬೆಳ್ಳಿಗಳು, ಸೋರೆಕಾಯಿ, ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳು ನಾವೇ ಬೆಳ್ಕೋತೀವಿ.
ಈಗ ನೋಡಿರಿ ಕೆಲವು. ಹಾಂ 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 ಹಾಂ. ಸೊ ಸಣ್ಣ ಪುಟ್ಟ ಮನೆಗೆ ಏನು ಬೇಕೋ ಅದೆಲ್ಲ ನೀವು ಮಾಡ್ಕೋತೀರಿ. ಹಾಂ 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 ಹಾಂ,
ನೀರು ಕಡಿಮೆ ಇರೋದ್ರಿಂದ ಕಂಟಿನ್ಯೂ ಇಡ್ಲಿಕ್ಕೆ ಆಗಲಾಗತ್ತೆ, ಮತ್ತೊಂದೇನಿಲ್ಲ ನನಗೆ.
ಓಕೆ ಓಕೆ. ಹಾಂ ಹಾಂ, Okay okay.
ಇದು ಲಕ್ಷ್ಮಣ ಫಲ, ಇಲ್ಲಿ ಹಣ್ಣು ಅದ ನೋಡಿ ಸರ್.
ಓ, ಹಂಗೆ ಬಿಟ್ಟು. ಹಾಂ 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 ಹಾಂ.
ಇದು ಲಕ್ಷ್ಮಣ ಫಲ ಸರ್. ಇದು ಎಲ್ಲ
ಇದು ಈಗ ದೊಡ್ಡ ಹೆಸರು ಮಾಡ್ತಾ ಇದ್ದಾರೆ ಸರ್. ಇದು
ಇದು ಇದು ಎಲ್ಲ ಮುಂದೆ ಕ್ಯಾನ್ಸರ್ಕಂತ ಭಾಳ ಹೇಳ.
ಕ್ಯಾನ್ಸರ್ಗಂತೂ ದೊಡ್ಡ ಹೆಸರು ಮಾಡ್ತಾ ಇದೆ.
ಹ್ಞೂ ಹ್ಞೂ
ವೀಕ್ಷಕರೇ, ಲಕ್ಷ್ಮಣ ಫಲದ ಕಾಯಿ ಅಲ್ವಾ ಸರ್ ಇದನ್ನು?
ಹಾಂ ಹಾಂ, ಕಾಯಿ ಸರ್, ಕಾಯಿ ಏನೋ ಹಣ್ಣಾಗಿಲ್ಲ ರೀ, ಕಾಯಿ ಇದೆ.
ಕಾಯಿ. ಹಾಂ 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 ಹಾಂ, ಓಕೆ ಓಕೆ, ಸಖತ್ತಾಗಿದೆ ಸರ್ ಇದು.
ಹ್ಞೂ, ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಇಲ್ಲಿ ಅದಾವ್ರಿ ಅಲ್ಲಿ. ಹ್ಞೂ,
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಅದಾವ್ರಿ, ಇಲ್ಲಿ ಇಲ್ಲಿ ಕೆಳಗೆ ನೋಡ್ರಿ ಇದು ಒಮ್ಮೆ.
ಓಹೋ, ಇಲ್ಲಿದೆ.
ಹ್ಞೂ, ಇಲ್ಲಿ
ಓಹೋ, ಸಮಗ್ರ ಕೃಷಿ.
ಸಮಗ್ರ ಕೃಷಿ
<laughs> ಓಕೆ.
ಪ್ರತಿಯೊಂದು ಬೆಳಿಬೇಕಂತ ಹೇಳ್ದಲ್ಲ ಸರ್ ನನಗೆ.
ಹಾಂ ಹಾಂ ಹಾಂ
ಇದು ಒಂದು ಭಾಳ ಎಂಜಾಯ್ದೊಳಗೆ ಮಾಡ್ಲಿತ್ತೀನಿ.
ಹಾಂ ಹಾಂ ಹಾಂ
ಇದು ಕಷ್ಟಪಟ್ಟು ಮಾಡ್ಬೇಕಂತ ಇಲ್ರಿ, ಸಂತೋಷದೊಳಗೆ ನಕ್ಕೋತ್ ಮಾಡೋದ್ರಿ ಇದು.
ಹಾಂ ಹಾಂ, ಓಕೆ.
ಇದು ಕೃಷಿ
ಆ್ಯಕ್ಚುಲಿ ಸರ್ ನಾವು ಮಾಡಬೇಕಾಗಿರೋದೇ ಹೀಗೆ. ಯಾಕೆಂದ್ರೆ ನೋಡಿ, ನಾವು ಹೊರಗಡೆ ಟ್ರಿಪ್ ಹೋಗ್ತೀವಿ, ದುಃಖದಾಗ ಹೋಗ್ತೀವಿ ರೀ.
ಎಂಜಾಯ್. ಹೌದು, ಎಂಜಾಯ್
ಹಾಂ, ಫ್ರೆಂಡ್ಸ್ ಕೂಡ ಕೂಡಿ ಕಲಿತೀವಿ. ಎದಕ್ಕೆ ಕಲಿತೀರಿ?
ಎಂಜಾಯ್ ಮಾಡೋದು ಹಂಗೆ ಏನದ ಕೆಲಸ ಮಾಡೋದ್ರೊಳಗೆ ಎಂಜಾಯ್.
ಎಂಜಾಯ್. ಹಾಗೆ ಇದನ್ನು ಹಾಂ, ಇದು ಖುಷಿ ಪಟ್ಟು ಮಾಡಿದ್ರೆ ನೋಡ್ರಿ ಎಷ್ಟು ಆರಾಮಾಗಿದ್ದೀರಿ ನೀವು. ಕರಿಬೇವಿದೆ, ಮನೆ ಯೂಸ್ಗಾಗತ್ತೆ, ಹೆಚ್ಚಿಗೆ ಆದರೆ ಮಾರಾಟಕ್ಕಾಗತ್ತೆ.
ಹಾಂ, ಆಗುತ್ತೆ.
ಓಕೆ.
ಆಜು ಬಾಜು ಪಕ್ಕದ ಮನೆಯವ್ರಿಗೆ ರೀ ನಡೀತದೆ.
ಹಾಂ ಹಾಂ ಹಾಂ. ಕೃಷಿ ಹೊಂಡ.
ಓಹೋ ಹೋ, ಸಖತ್ ದೊಡ್ಡದಾಗಿದೆ ಸರ್.
60 ಬೈ 60 ಅದ ಸರ್.
ಓಹೋ.
60 ಬೈ 60, 10 ಫೀಟ್ ಡೆಪ್ತ್ ಅದ ಸರ್.
ಹ್ಞೂ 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 ಹ್ಞೂ
ಇವಾಗ ಏನದ, ಈಗ ನೆಕ್ಸ್ಟ್ ಒಂದು ವಾರದೊಳಗೆ ಇದು ಫೀಲ್ ಮಾಡ್ತೇವ್ರಿ ಇದು ನೀರು ಪೂರ್ತಿ.
ಹ್ಞೂ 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 ಹ್ಞೂ
ಇದು ಒಂದು ತಿಂಗಳು, 1.5 ತಿಂಗಳ ತನಕ ನನಗೆ ಇದು ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಓ, ಒಂದು ಸಲ ತುಂಬಿದರೆ 1.5 ತಿಂಗಳು.
1-1.5 ತಿಂಗಳು. ಹಾಂ, ಈ ಗಿಡಗಳಿಗೆ ಸರ್ ನಾವು ಬಿಳಿ ನೀರು ಬಿಟ್ಟೆವಪ್ಪ ಅಂದ್ರೆ ಅದು ಜಲ್ದಿ ಖಾಲಿ ಆಗ್ತದೆ ರೀ.
ಓಕೆ. ಹಾಂ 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 ಹಾಂ.
ಈ ಡ್ರಿಪ್ ಇರೋದ್ರಿಂದ ಏನಾಗ್ತದೆ, ಒಂದು ಅರ್ಧ ಆವಿಯಾಗಿ ಹೋಗ್ತದೆ, ಒಂದು ಅರ್ಧ ನಮಗೆ ಯೂಸ್ ಆಗ್ತದೆ ಅಷ್ಟೇ ರೀ.
ಓಕೆ. ಹ್ಞೂ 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 ಹ್ಞೂ. ಈ ಟಾರ್ಪಲ್ ಇದೆಲ್ಲ ಎಷ್ಟು ವರ್ಷ ಲೈಫ್ ಇರುತ್ತೆ ಸರ್ ಇದು?
ಅದು 3 ಇಯರ್ ವ್ಯಾರಂಟಿ ಅಂತ ಹೇಳಿ ಕೊಟ್ಟಿರ್ತಾರೆ ಸರ್ ಅದು.
ಹಾಂ ಹಾಂ ಹಾಂ.
ಹಾಂ, ಅದು ಮ್ಯಾನುಫ್ಯಾಕ್ಚರ್ ಡಿಫೆನ್ಸ್ ಏನಾನ ಆದ್ರೂ ಆಲ್ಮೋಸ್ಟ್ ಎಲ್ಲ ಅದು 5ರಿಂದ 6 ವರ್ಷ ತನಕ ಅದು ಬಾಳಿಕೆ ಬರ್ತದೆ.
ಓಕೆ Okay okay okay.
ಅಷ್ಟು ಗ್ಯಾರಂಟಿ ಅದ ರೀ ಅದು.
ಹ್ಞೂ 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 ಹ್ಞೂ.
ಹೆಚ್ಚಾನೆಚ್ಚು ಅದು ಏನು ಹಾಳಾಗಂಗಿಲ್ಲ ರೀ.
ಓಕೆ. ಸೊ ಇದ್ರಾಗೆ ಕೂಡ ಮಾಡ್ಕೋಬೋದು ಇಂಟ್ರೆಸ್ಟ್ ಇದ್ದರೆ ಫಿಶಿಂಗ್ ಮಾಡ್ಕೋಬೋದು.
ಮಾಡ್ಬೋದು ಸರ್. ಹಾಂ, ಫಿಶ್ ಮಾಡ್ಬೋದು ಅಂತ ಹೇಳ್ತಾರೆ, ಮಾಡಿಲ್ಲ ಸರ್, ಮಾಡಿಲ್ಲ ಸರ್ ನಾವು.
ಹಾಂ, ನೀವು ಮಾಡಿಲ್ಲ. ಮಾಡೋ ಪ್ಲ್ಯಾನ್ ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ಫಿಶಿಂದ ಆಸಕ್ತಿ ಇಲ್ಲ ರೀ. ಇದು ಕ್ಲಿಯರ್ ಹೇಳಿಕೆ ಏನದ.
<laughs> ಓಕೆ.
ಮುಂದೆ ನಮಗೇನದ ಆ್ಯನಿಮಲ್ಸ್ ಮತ್ತು ಕುರಿ ಸಾಕಾಣಿಕೆ ಒಂದು ಐಡಿಯಾ ಅದ ರೀ.
ಹಾಂ. ಓಕೆ. ಹಾಂ ಹಾಂ ಹಾಂ
ಅದು ನೆಕ್ಸ್ಟ್ ಇಯರ್ ಒಳಗೆ ಈ 25 ಹೋಗೋದ್ರೊಳಗೆ ಅದು ಒಂದಿಷ್ಟು ಮಾಡ್ಬೇಕು ನಮ್ಮ ಪ್ಲ್ಯಾನ್.
ಹಾಂ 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 ಹಾಂ. ಕುರಿ ಸಾಕಣೆ.
ಕುರಿ ಸಾಕಣೆ ಮತ್ತು ಹಸು ಸಾಕಣೆ.
ಹಾಂ, ಹಸು.
ಇವ ಹಾಂ, ಹಸು ಊರಾಗಲೇ ಅವ ರೀ.
ಈಗ ಹಸು ಅದಾವ ರೀ ನಿಮ್ಮ ಕಡೆ? ಹಸು ಅದಾವ ರೀ?
ಈಗ ಇಲ್ಲಿ ಏನು ಇಲ್ಲಿ ಯಾರೂ ಆಳು ಇರ್ಲಾರ್ದ ಸಂಬಂಧ ಊರೊಳಗೆ ಒಂದು ಎರಡು ಅದಾವ್ರಿ.
ಹಾಂ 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 ಹಾಂ. ಎರಡು ಅದಾವ. ಓಕೆ. ಆ್ಯಕ್ಚುಲಿ ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಇರಬೇಕಾಗಿರೋಂಥದ್ದು ಸರ್.
ಹಸುನೇ ಮೇನ್ ರೀ. ಯಾವಾಗ ಏನದ ರೀ, ಗೋಮಾತೆ ಸಂಪೂರ್ಣ ಇದ್ದಳಂದ್ರೆ ಭೂಮಾತೆ ಸಂಪೂರ್ಣ ಇರ್ತಾಳೆ.
ಹಾಂ ಹಾಂ.
ಭೂಮಾತೆ ಗೋಮಾತೆ ಎರಡೂ ಸಂಪೂರ್ಣ ಇದ್ದಾಗ ನಾವು ಸಂತೋಷವಾಗಿ.
Okay okay. ಇನ್ನೊಂದು ಸಲ ಹೇಳ್ರಿ, ಭಾಳ ಅದ್ಭುತವಾದ ವರ್ಡ್ ಇದು.
ಭೂಮಿಯಿಂದ
<laughs>
ಗೋಮಾತೆ ಸಂಪೂರ್ಣ ಇದ್ದಳಂದ್ರೆ ಭೂಮಾತೆ ಸಂಪೂರ್ಣ ಇರ್ತಾಳೆ.
ಓಕೆ.
ಭೂಮಾತೆ ಸಂಪೂರ್ಣ ಇದ್ದಳಂದ್ರೆ ನಮ್ಮ ಮಾತೆ ಸಂಪೂರ್ಣ ಇರ್ತಾಳೆ, ತಾಯಿ ಸಂಪೂರ್ಣ ಇರ್ತಾಳೆ.
ಹಾಂ ಹಾಂ.
ತಾಯಿ ಸಂಪೂರ್ಣ ಇದ್ದಾಗ ನಾವೆಲ್ಲ ಮಕ್ಕಳು ಸಂಪೂರ್ಣವಾಗಿರ್ತೀವಿ.
ಖರೆ. ಓ ಸೂಪರ್, ಒಳ್ಳೆ ಸ್ಲೋಗನ್ ಇದೆ.
ಹೆಂಗದ ಗೊತ್ತು, ಯಾವದೇ ಒಂದು ಫರ್ಟಿಲೈಸರ್ ತಂದು ಹಾಕ್ತೀರಂದ್ರೆ ಇವತ್ತಿನ ದಿನ ನೀವು ಸಾಯಂಕಾಲ ಕಸ ಹಾಕಿದ್ರೆ ಬೆಳಗಾಗೋದ್ರೊಳಗೆ ಗೊಬ್ಬರ ಕೊಡ್ತದೆ ಸರ್ ಅದು.
ಹಾಂ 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 ಹಾಂ. ಓಕೆ.
ಯಾ ಇಂಡಸ್ಟ್ರಿ ಒಳಗೆ ನಮಗೆ ಇವತ್ತಿನಿಂದ ಇವತ್ತು ಕಸ ಕೊಟ್ಟರೆ ನಾಳೆ ಗೊಬ್ಬರ ಮಾಡಿಕೊಡ್ತಕ್ಕಂಥ ಯಾವ್ದು ಕಂಪ್ನಿ ಅದ ರೀ?
ಯಾವ ಟೆಕ್ನಿಕ್ಕು ಇಲ್ಲ.
ಯಾವುದು ಕಂಪ್ನಿ ಇಲ್ಲ. ಗೋಮಾತೆ ಇವತ್ತು ನೀವು ಕಸ ಹಾಕ್ರಿ, ಅದಕ್ಕೆ ನಾವೇನು ಹಾಕ್ತೀವಿ?
ಹ್ಞೂ.
ಕಸ ಹಾಕ್ತೀವಿ.
ಹಾಂ, ಹೌದು, ಕರೆಕ್ಟ್.
ಬೆಳಗಾಗೋದ್ರೊಳಗೆ ಸಗಣಿ ಕೊಡ್ತದೆ. ಆ ಸಗಣಿ ತಂದು ಹೊಲಕ್ಕೆ ಹಾಕ್ತೀವಿ, ಹೊಲ ಫಲವತ್ತತೆ. ಹೊಲ ಫಲವತ್ತತೆ ಆಯ್ತಂದ್ರೆ ಬೆಳೆ ಬರ್ತದೆ.
ಹಾಂ ಹಾಂ ಹಾಂ.
ಆ ಬೆಳೆಯಿಂದ ಮತ್ತೆ ಗೋಮಾತೆ ಚೆನ್ನಾಗಿರ್ತಾಳೆ.
ಹ್ಞೂ ಹ್ಞೂ.
ಗೋಮಾತೆ ಭೂಮಾತೆ ಇಬ್ಬರು ಚೆನ್ನಾಗಿದ್ರಂದ್ರೆ ನಾವು ಚೆನ್ನಾಗಿರ್ತೀವಿ.
<laughs> Very nice, beautiful sir. Okay okay.
ಇದು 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 ಕಾನ್ಸೆಪ್ಟ್ ಹೆಂಗದ ಸರ್, ಅದು ಒಂದಕ್ಕೊಂದು ಸಂಬಂಧ ಅದಾವ್ರಿ.
ಹಾಂ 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 ಹಾಂ.
ಯಾವಾಗಲೂ ಸಂಬಂಧಗಳು ಅವು ಹೆಂಗದ, ಯಾಕೆ ಅದು ಸಂಪೂರ್ಣ ಇದ್ದಾಗೆ ಓಕೆ, ಪ್ರತಿಯೊಂದು ಕೊಡ್ತದೆ ರೀ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಗೋ ಆಧಾರಿತ ಬೇಸಾಯಗಳಿವೆ ಆ್ಯಕ್ಚುಲಿ.
ಓಕೆ. ಹಾಂ ಹಾಂ
ನಾವು ಗೋಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಷ್ಟೇ ನಮ್ಮದು ಹೊಲಗಳ ಫಲವತ್ತತೆ ಹೆಚ್ಚಿಗೆ ಆಗ್ತದೆ.
ಹಾಂ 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 ಹಾಂ.
ಪ್ರತಿಯೊಂದು ಯೂಸ್ ಆಗ್ತದೆ ಅದ್ರೊಳಗೆ.
ಓಕೆ.
ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಪ್ರತಿಯೊಂದು ಬರ್ತದೆ.
ಹಾಂ ಹಾಂ.
ಹಾಕಿರ್ತಕ್ಕಂಥ ಸಗಣಿ, ಗೋಮೂತ್ರ ಅವೆಲ್ಲ ನಮಗೆ ಕೊಡ್ತಕ್ಕಂಥದ್ದು ಒಂದೇ ಏಕೈಕ ಪ್ರಾಣಿ ಇದು.
ಕರೆಕ್ಟ್. ಹ್ಞೂ. ಕಸವನ್ನು ತಿಂದು ರಸವನ್ನು ಕೊಡುವಂಥದ್ದು. ಹ್ಞೂ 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 ಹ್ಞೂ.
ಹಾಂ,
ಓಕೆ.
ಹೌದಲ್ಲ
ಆ್ಯಕ್ಚುಲಿ ನೀವು BSc agriculture ಇಂಥವು ಏನಾರ ಮಾಡಬೇಕಾಗಿತ್ರಿ. ಅಟ್ಲೀಸ್ಟ್ ಏನೂ ಗೊತ್ತೇ ಇಲ್ದವರು ಎಷ್ಟೋ ರೈತರಿಗೆ ಭಾಳ ಹೆಲ್ಪ್ ಆಕಿತ್ತು.
ಸರ್? ಅವಾಗೆಲ್ಲ ಸರ್ ಅದಕ್ಕೆಲ್ಲ ನಮ್ಮ ಫಾದರ್ ಭಾಳ, ನಮ್ಮ ತಂದೆಯವರು ಮಕ್ಕಳ ಹೇಳಿದ್ರು ನನಗೆ.
<laughs> ಹಾಂ ಹಾಂ ಹಾಂ
ಅದು ಏನೋ ನನಗೆ ವಿದ್ಯೆ ಅದು ಯಾಕೋ ಅದಕ್ಕೆ ಆ ಕಡೆ ಲಕ್ಷ್ಯ ಹೋಗಲಿಲ್ಲ.
ಹಾಂ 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 ಹಾಂ.
10ನೇ ಮುಗಿದ ನಂತರ ನನಗೆ
ಇಲ್ಲ, ನೀವು ಹೋಗ್ಲಾರ್ದು ಚಲೋ ಆಗ್ತದೆ. ಯಾಕಂತ ಕೇಳಿ, ನೀವು BSc GSc ಓದಿ ಎಲ್ಲ ಸರ್ಕಾರಿ ನೌಕರಿ ಪಡೆದು ಬಿಟ್ಟಿದ್ರೆ ಈ ಭೂಮಿ ಅನಾಥ ಆಕಿತ್ತಲ್ರಿ.
ಏನು ಅದು ಗೊತ್ತಿಲ್ಲ,
<laughs> ಭೂತಾಯಿನೇ ಉಳಿಸ್ಕೊಂಡಿದ್ದಾಳೆ ನಿಮ್ದು ಆ್ಯಕ್ಚುಲಿ.
ಏನೋ ಅದು ಗೊತ್ತಿಲ್ಲ ರೀ. ಆ ಥರ ಹಂಗೆ.
ಓಕೆ, Very nice.
ಇದು ವಾಟರ್ ಆ್ಯಪಲ್ ಸರ್, ನಾನು ನಿಮ್ಗೆ ಹೇಳ್ದೆ ರೋಸ್ ಆ್ಯಪಲ್ ಅಂತೂ ಅಂತಾರೆ, ವಾಟರ್ ಆ್ಯಪಲ್ ಅಂತಾರೆ.
ಹಾಂ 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 ಹಾಂ.
ಇದು ವಾಟರ್ ಆ್ಯಪಲ್ ಅಂತ.
ವಾಟರ್ ಆ್ಯಪಲ್.
ಇದ್ರೊಳಗೆ ಮತ್ತೆ 3 ವೆರೈಟಿ ಅದಾವೆ ರೀ.
ಹಾಂ ಹಾಂ ಹಾಂ.
ಗ್ರೀನ್ ಬರುತ್ತೆ, ಮತ್ತು ವೈಟ್ ಟೈಪ್ ಬರುತ್ತೆ, ಮತ್ತು ರೆಡ್ ಬರುತ್ತೆ ರೀ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಇದು ರೆಡ್ ಇರೋದು ಸರ್.
ಹಾಂ ಹಾಂ ಹಾಂ. ಇದು ವಾಟರ್ ಆ್ಯಪಲ್ ನಮ್ಮ ದೇಶದ ಫಲ ಅನ್ರಿ ಇದು?
ಅಲ್ಲ ಸರ್, ಇದು ವಿದೇಶದ, ಇದು ಎಲ್ಲ ವಿದೇಶದ.
ಹಾಂ ಹಾಂ. ವಿದೇಶದ
ಆದ್ರೆ ನಮ್ಮ ಭಾಗದಲ್ಲಿ ಇವು ಬೆಳೀತಾವೆ.
ಬೆಳೀತಾರೆ. Okay okay.
So ಇದೇನು ಮಾರ್ಕೆಟಿಂಗ್ ಹೆಂಗದ ಗೊತ್ತಿಲ್ಲ ಅದ್ರದ್ದು.
ಇದರ ಬೆಲೆ ಹೇಗಿದೆ ಸರ್ ಇದ್ರದ್ದು? ಹಾಂ ಹಾಂ.
ಸುಮ್ಮ ಇದು ತಿನ್ಲಿಕ್ಕೆ ಚಲೋ ರೀ. ಇದು ಶುಗರ್ ಇರ್ತಕ್ಕಂಥವ್ರಿಗೆ ಹುಳಿ ಇರ್ತದೆ ಸರ್, ಸ್ವಲ್ಪ ಹುಳಿ ಮತ್ತು ರುಚಿ ಸಣ್ಣದಿರ್ತದೆ ಇಷ್ಟಿಷ್ಟು.
ತಿನ್ನಾಗ್ತ. ಹಾಂ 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 ಹಾಂ. ಹ್ಞೂ. ಯಾವ ಸೈಜ್ ಬರುತ್ತೆ ರೀ? ಓ, ರೆಡ್ ಕಲರ್ ಬರುತ್ತಲ್ಲ ಅದು.
ಹಾಂ, ರೆಡ್ ಕಲರ್ ಇಷ್ಟೇ ಇರುತ್ತೆ. ಅದು ದಿಲ್ ಆಕಾರದ ಟೈಪ್ ಇರ್ತದೆ ರೀ.
ಹಾಂ ಹಾಂ ಹಾಂ. ಕರೆ ಯಾವ ಥರ?
ದಿಲ್ ರೀ.
ಓ ಹೌದಾ ಸರ್?
ಹಾಂ, ದಿಲ್ heart shape system ಇರುತ್ತೆ ಸಣ್ಣದು
Okay, heart shape. ಹಾಂ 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 ಹಾಂ. ಓಕೆ, ವಾಟರ್ ಆ್ಯಪಲ್ ಅಂತಾರೆ ಅದಕ್ಕೆ.
ಅದು. ವಾಟರ್ ಆ್ಯಪಲ್ ಅಂತಾರೆ, ರೋಸ್ ಆ್ಯಪಲ್ ಅಂತೂ ಅಂತಾರೆ.
ಹಾಂ ಹಾಂ ಹಾಂ.
ಒಂದೊಂದು ಕಡೆ ಒಂದೊಂದು
ಓಕೆ.
ಈ ಟೈಪ್ ನೋಡಿ ಸರ್ ಇದ್ರೊಳಗೆ ಎಲ್ಲ ಹೆಂಗೆ ಒಂದು 2 ಗಿಡ ಅದಾವ್ರಿ.
ಹಾಂ, ತೆಂಗು ಬೇರೆ ಹಾಕಿರಿ. ಹಾಂ ಹಾಂ.
ಭಾಳ ಹಾಕಿದ್ದೆ ಸರ್ ಅದು.
ಹ್ಞೂ ಹ್ಞೂ
ಒಂದಿಷ್ಟು ಎಲ್ಲ ನಮ್ಮ ಕಡೆ ಕಾಡು ಹಂದಿ ಕಾಟ, ಅದರಿಂದ ಸ್ವಲ್ಪ ಹಾಳಾಗ್ಯಾವ ಸರ್ ಅವ.
ಹ್ಞೂ ಹ್ಞೂ. ಓ ಹೋ ಹೋ. ಹ್ಞೂ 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 ಹ್ಞೂ
ನಾವು ಫಸ್ಟ್ ಫಿನಿಶಿಂಗ್ ಮಾಡಿರಲಿಲ್ಲ, ಸುತ್ತ ಬಾರ್ಡ್ರಕ್ಕೆ ಹಾಕಿದ್ದೆ ಅವು.
ಹ್ಞೂ ಹ್ಞೂ ಹ್ಞೂ.
ಒಂದು 40-50 ಗಿಡಗಳಿದ್ದವು ರೀ, ಈಗ ಒಂದು 8-10 ಗಿಡಗಳವ.
ಹಾಂ ಹಾಂ ಹಾಂ. ತೆಂಗದು. ಹ್ಞೂ ಹ್ಞೂ ಹ್ಞೂ. ಓಕೆ. ಮಳೆ ಬಂದ್ರೆ ಮೋಸ್ಟ್ಲಿ ಫುಲ್ ಹಚ್ಚ ಹಸಿರು ಮಯ ಅನ್ಸತ್ತೆ ಇದು.
ಹಚ್ಚ ಸರ್, ಹಚ್ಚ ಸರ್.
ಓಹೋ ಹೋ, ನೋಡೋಕ್ಕೆ ಒಂದು ಕಣ್ಣಿಗೆ ಹಬ್ಬ ಅದು.
ಓಕೆ, ಈಗ ನೋಡ್ರಿ ನಮ್ಮ
ಅಲ್ಲ, ನನಗೆ ಅದೇ ಈಗ ನೀವು ಬೈಕ್ನಾಗ ಕರ್ಕೊಂಬರ್ಬೇಕಾದ್ರೆ ನಮಗೆ ಒಂದು ಸ್ವಲ್ಪ ತುಕ್ಕುಡುಕಿ ಬಂದಂಗೆ ಆಯಿತು.
ಹೌದು,
ಇಲ್ಲಿ ಬಂದು ಹಸು ನೋಡ್ಕೊಳ್ಳಿ, ಎಲ್ಲ ಓಡೋಗ್ಬಿಡ್ತು ನೋಡ್ರಿ. <laughs> ಓಕೆ, ಬೇರೆ.
ಇವ್ರು ನಮ್ಮ ತಮ್ಮ ರೀ.
ಹಾಂ ಹಾಂ ಸರ್ ನಮಸ್ಕಾರ.
ಅವರು ಎಲ್ಲ ಒಣ ಬೇಸಾಯದೊಳಗೆ ಮಾಡ್ತಾರೆ ಭಾಳ ಅಚ್ಚುಕಟ್ಟ ಅವ್ರದ್ದು.
ಹಾಂ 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 ಹಾಂ. ಓಕೆ. ಹಾಂ ಹಾಂ
ನಾವು ಹಾರ್ಟಿಕಲ್ಚರ್ ಬರ್ರಿಪ್ಪ ಅಂತ ಹೇಳ್ತೀವಿ, ಇನ್ನ ಟೈಮ್ ಅದ ಅಣ್ಣ ಅಂತ ಹೇಳ್ತಾರೆ.
ಹಾಂ. <laughs> ತಮ್ಮಾರಂದ್ರೆ ಕಸಿನ್ ಬ್ರದರೇ.
ಹಾಂ ರೀ, ಹಾಂ, ಅಣ್ಣನ ಮಗ ರೀ.
ಓಕೆ. ಹಾಂ ಹಾಂ ಹಾಂ.
ಹಾಂ ಹಾಂ, ನಾವು ತಮ್ಮ ತಮ್ಮನೇ ಅಂತೀವಿ ಆ್ಯಕ್ಚುಲಿ.
ಓಕೆ ಓಕೆ ಓಕೆ.
ಹಾರ್ಟಿಕಲ್ಚರ್ ಹಿಂದೆ ಅವ್ರ ಬೆನ್ನ ಹತ್ಲತ್ತೀವ್ರಿ.
CM ಇರುವಾಗ ತೊಗರಿಯಲ್ಲಿ ನಮ್ಮ ಭಾಗದೊಳಗೆ Chittapura Taluk ಅವಾಗ ನಮಗೆ ರೀ, ಆ ಟೈಮಿಗೆ ಇಲ್ಲಿ ಏನದ ಪ್ರಗತಿಪರ ರೈತರು ಅಂತ ಹೇಳಿಂದ ಹೆಚ್ಚಿನ ಈಲ್ಡ್ ತೆಗೆದಿದ್ದಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ. ಹಾಂ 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 ಹಾಂ.
ಎಕರೆ ಒಳಗೆ ಹೆಚ್ಚಿನ ಈಲ್ಡ್ ತೆಗೆದು ಪ್ರಶಸ್ತಿ ತಗೊಂಡದ್ದು.
ಒಣ ಒಣ
ಇವರೇ.
ಒಣ ಬೇಸಾಯ ತಂದೆ
ನಮ್ಮ ತಂದೆಯವರು ಸರ್.
ಓಹೋ, ಹಾಂ ಹಾಂ.
ಒಣ ಬೇಸಾಯನಲ್ಲಿ ಎಕರೆಗೆ 10 ಕ್ವಿಂಟಲ್ ತೆಗೆದಿದ್ದರು.
ಒಂದು ಎಕರೆಗೆ 10 ಕ್ವಿಂಟಲ್, ಅದು
10 ಕ್ವಿಂಟಲ್ ತೊಗರಿ ಸರ್
ಒಣ ಬೇಸಾಯ ಸರ್,
ಒಣ ಬೇಸಾಯ ಇಟ್ಕೊಂಡು.
ಒಣ ಬೇಸಾಯಲ್ಲಿ ಮಳೆ ಆಶ್ರಿತ
ಒಣ ಬೇಸಾಯ.
ಒಬ್ಬೊಬ್ಬ.
ಬೆಳೆ
ಕುಮಾರಸ್ವಾಮಿ ಯಡಿಯೂರಪ್ಪ ಸಮ್ಮಿಶ್ರ ಸರ್ಕಾರ ಇತ್ತಲ್ಲ
ಆ
ಹಾಂ ಹಾಂ ಹಾಂ.
ಅವಾಗ.
ಟೈಮಿಗೆ ಸರ್ ಪ್ರಶಸ್ತಿ ಅವರೇ ಕೊಟ್ಟಿದ್ದು.
ಓಕೆ. ಹಾಂ ಹಾಂ ಹಾಂ.
ಅದಕ್ಕೆ ಅವ್ರ ಹಿಂದೆ ಸುತ್ತಾಡತ್ತೀನಿ ರೀ ಹಾರ್ಟಿಕಲ್ಚರಿಗೆ ಬರ್ಬೇಕಂತ.
ಏ, ಭಾಳ ಅದ್ಭುತವಾಗಿ ಬೆಳೆದೆ ಅವ್ರದ್ದು ನೋಡ್ಬಿಟ್ರೆ ಖುಷಿ ಆಗ್ಬಿಡ್ತೀರಿ ನೀವು.
ಹೌದು ಸರ್, ಹೌದು ಹೌದು
ಇಂಥ ಬೇಸಿಗೆಗೂ ಎಷ್ಟು ಹಚ್ಚ ಹಸಿರೈತಿ, ಎಷ್ಟು ಫಲ ಕೊಟ್ಟೈತಿ.
ಸರ್. ನೀರದು ಏನೂ ಇಲ್ಲದೆ ಈ ಸಿಸ್ಟಮ್ ಮಾಡ್ಯಾರ.
ಹಾಂ ಹಾಂ ಹಾಂ.
ನಮಗೆ ಎಲ್ಲ ಸಾಕಷ್ಟು ನೀರು ಅದ ನನಗಂತೂ ರೀ.
Okay okay.
ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಅದೇ ಇಂಟ್ರೆಸ್ಟ್ ತೊಗೊಳ್ಬೇಕಂತ ಇವ್ರ ಜೊತೆ ಬೆನ್ನು ಹತ್ತೈತೆ ನೋಡಿ.
ಏ, ಖಂಡಿತ ಬಿಡಬೇಡ್ರಿ.
ಬಿಡಂಗಿಲ್ಲ ರೀ ಅವ್ರಿಗೆ. ಅವ್ರು ನನಗೆ ಬಿಟ್ರೆ ನಾ ಅವ್ರಿಗೆ ಬಿಡಂಗಿಲ್ಲ ರೀ.
ಓಕೆ ಓಕೆ ಓಕೆ. ಭಾಳ ಅದ್ಭುತವಾಗಿ ಆಗತ್ತೆ.
ಅವ್ರು ನಮಗಂತೂ ಬಿಡಂಗಿಲ್ಲ ರೀ.
ಹಾಂ ಹಾಂ ಹಾಂ.
ಎಲ್ಲರೂ ಜೊತೆಗೆ ಹೋಗ್ತೀರಿ ಏನಿದ್ರು ಪ್ರತಿಯೊಂದು ಪ್ರೋಗ್ರಾಮ್ ಇಲ್ಲಿ ಏನೇ ಇರಲಿ, ಎಲ್ಲಿ ಏನೇ ಇರಲಿ, ಕೃಷಿ ಮೇಳ ಎಲ್ಲ ಕಡೆ ನಾವು ಜೊತೆಗೆ ಹೋಗ್ತೀರಿ.
ಓಕೆ. ಹಾಂ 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 ಹಾಂ. ಓಕೆ. ಏನು ಸರ್ ತಮ್ಮ ಹೆಸರು?
ಸರ್ ರಾಜ್ಕುಮಾರ್ ಶಿವಕುಮಾರ್ ಪಟೇಲ್ ಅಂತ.
ರಾಜ್ಕುಮಾರ್ ಶಿವಕುಮಾರ್ ಪಟೇಲ್.
ನಾನು ಟೆಂಗಳಿ ಅವರು ಸರ್.
ಓಕೆ, ತೆಂಗಳಿ ಅವರೇ.
ಟೆಂಗಳಿ.
ಓಕೆ. ನಿಮ್ಮದು ಮೂಲ ಬೆಳೆ ಸರ್?
ಮೂಲ ಬೆಳೆ ತೊಗರಿ, ಕಡಲೆ, ಹೆಸರು, ಉದ್ದು, ಒಣ ಬೇಸಾಯನೇ ಸರ್ ಟೋಟಲಿ.
ತೊಗರಿ. ಹಾಂ. ಓಕೆ. ಹಾಂ ಹಾಂ ಹಾಂ. ಸೊ ನೀವು ಈ ಥರ ಮಲ್ಟಿ ಕ್ರಾಪ್ ಮಾಡ್ಕೊಂಡಿದ್ದೀರಾ ಹೇಗೆ ಸರ್?
ಮಲ್ಟಿಕ್ರಾಪ್ ಏನಿಲ್ಲ ಸರ್ ಸದ್ಯಕ್ಕೆ.
ಓಕೆ, ಸಿಂಗಲ್ಲಾಗಿ ಒಂದೇ ಬೆಳೆ ಬೆಳೀತೀರಿ.
ಹಾಂ ರೀ, ಸಿಂಗಲ್ ಒಂದೇ ಬೆಳೆ ಸರ್.
ಓಕೆ, ಅಪ್ಪಾರ ಕಾಲದಿಂದ ನಡ್ಸ್ಕೊಂಬಂದಿರಿ.
ಅಪ್ಪರ ಕಾಲದಿಂದ ಹಾಗೆ ಕಂಟಿನ್ಯೂ ಇದೆ ಸರ್.
ಓಕೆ ಓಕೆ. ನೀವು ಏನು ಓದಿರಿ ಸರ್?
ನಾವು BSc sir, BSc chemistry sir.
BSc BSc in chemistry.
ಹಾಂ ಸರ್.
Okay, ನಿಮಗೆ ಅಗ್ರಿಕಲ್ಚರ್ಗೆ ಬಂದರೆ ಸ್ವಲ್ಪ ಈಸಿ ಆಗುತ್ತೆ.
ಅಗ್ರಿಕಲ್ಚರ್ ಏನು ಸರ್ ಬರೋಕ್ಕೊಂದು ರೀಸನ್ ಸಿಕ್ತು.
<laughs>
ತಂದೆಯರ 10 ವರ್ಷದಿಂದ ಎಕ್ಸ್ಪೈರ್ಡ್ ಆದರು. ಈ ಕಡೆ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ.
ಓಕೆ ಓಕೆ.
ಅಣ್ಣಂತೂ ಒಬ್ಬ ಜಾಬಲ್ಲಿದ್ದಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ಸುಮ್ಮನೆ ಇದು ಬೀಳು ಬಿದ್ದು ಹೋಗುತ್ತೆ ಅಂತೇಳಿ ನಾನು ಹಾಗೆ ಬಂದೆ ಸರ್.
ಓಕೆ, ನೀವು ಮುಂದುವರ್ಸಿದ್ದೀರಿ ಈಗ.
ನಾವು ಮುಂದುವರಿಸ್ತೀನಿ ಸರ್.
ಓಕೆ, ಭಾಳ ಖುಷಿ ಸರ್. ಇವಾಗ ಯುವಕರು ಬರ್ತಾ ಇದ್ದಾರೆ ಸರ್ ನಮ್ಮ ಕೃಷಿಗೆ, ಅದು ಭಾಳ ಹೆಮ್ಮೆ ವಿಷಯ ಅದು ಆ್ಯಕ್ಚುಲಿ.
ಬರೀಬೇಕು.
ಮುಂಚೆ ಯಾಕೆಂದರೆ ಬರೀ ಸಿಟಿಗಳಿಗೆ ಹೋಗ್ಬಿಡ್ತಿದ್ರು. ಒಂದು ಅಷ್ಟೇ ನಾನು ತುಂಬ ಕಡೆ ಕೇಳ್ತಿರ್ತೀವಿ, ಹೇಳ್ತಿರ್ತೀವಿ, ಸಿಟಿಗೆ ಹೋಗಿ ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ತಾರೆ, ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಾರೆ, ಅಟೆಂಡರ್ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಿಗೋ ಸಂಬಳ ಒಂದು 15,000 ರಿಂದ 20,000 ರೂಪಾಯಿ ಇರುತ್ತೆ. ಅದು ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಅವರು ಅವ್ರ ಹೊಲ್ದಾಗ ಕೆಲಸ ಮಾಡ್ಕೊಂಡ್ರೆ ಸಾಕು, ಅದಕ್ಕಿಂತ ಡಬಲ್ ತ್ರಿಬಲ್ ದುಡಿಬೋದು.
ಹೌದು, ದುಡಿಬೋದು ದುಡಿಬೋದು.
ಸೊ ದಯವಿಟ್ಟು ಯುವಕರಿಗೆ ಬನ್ನಿ ಅಂತ ಒಂದು ಕೊಡಿರಿ ಸರ್ ನೀವು, ಯಾಕೆ ನಿಮ್ಮದು ಅದ್ಭುತವಾದ ಬೆಳೆ ಇದೆ.
ಅದಕ್ಕೆ ಅವರೇ ಪ್ರೇರಣೆ ಸರ್. ಇವಾಗ ಈಗ ನನಕಿನ್ನ ಸಣ್ಣ ಅದಾನ್ರವ, ಹೌದಲ್ರಿ, ಇನ್ನ ಯಂಗ್ ಸ್ಟಾರ್ ಅದಾರ ಅವ್ರೀಗ ಆಲ್ರೆಡಿ ಅಗ್ರಿಕಲ್ಚರ್ ಅವರೇ ನಿವಾಸ್ಕೊಂಡು ಹೊಂಟಾರ.
ಹಾಂ ಹಾಂ, ಹೌದು.
ಇವಾಗ ಸುಮಾರು ವರ್ಷಗಳಿಂದ ಅವರೇ ಅದಾರ.
ಹ್ಞೂ ಹ್ಞೂ ಹ್ಞೂ. ಓ ಓಕೆ, ಹೇಳಿ ಸರ್, ನಿಮ್ಮ ಅನುಭವ ಹೇಳಿ ಸರ್.
10 ವರ್ಷ ಆಯ್ತು ಸರ್ ಈಗ ಮಾಡೋದು.
ಈ ಹಾಂ
ಅನುಭವ ಏನಿಲ್ಲ ಸರ್. ಯುವಕರು ಹೋಗಿ ಅಲ್ಲಿ ಇಲ್ಲಿ ಬೆಂಗಳೂರಾಗ ಅನ್ನ ಸಿಗಂಗಿಲ್ಲ, ನೀರು ಸಿಗಂಗಿಲ್ಲ, ಅಂಥ ಕಡೆ ಹೋಗಿ ದುಡಿತೀರಿ.
ಹಾಂ, ಹೌದು.
ಇಲ್ಲೇ ನಿಮ್ಮ ಹೊಲ್ದಾಗ ನಿಮ್ಮ ಹೊಲ್ದಂದು ಅನ್ನ, ನಿಮ್ಮ ಹೊಲ್ದಂದು ನೀರು ಕುಡೀರಿ.
ಹಾಂ
ಕುಡಿದ ಕೇಸಿಂದ ನೀವೇ ಬೆಳ್ಕೊಂಡು ಕೇಸಿಂದ ಆರಾಮ ನಾವು 10 ಜನಕ್ಕೆ ಸಾಕ್ಬೋದು ಸರ್.
ಹಾಂ,
ನಾವು ಅವ್ರ ಕೈಯಾಗ ದುಡಿಯೋ ಬದ್ಲಿ ರೀ, ನಮ್ಮ ಕೈಯಾಗ 10 ಜನಕ್ಕೆ ಸಾಕ್ಬೋದು ನಾವು ರೀ.
correct.
ನಾವು ಕೆಲಸ ಕೊಡ್ಬೋದು 10 ಜನಕ್ಕೆ. ಅದಕ್ಕೆ ಇಲ್ಲೇ ಬಂದು ದುಡೀರಿ ಅಂತ ಹೇಳಿದ್ರಿ ನಿಮ್ಮ ನಿಮ್ಮ ಹೊಲಗಳಿದ್ರೆ.
Okay okay, right.
ಹಾಂ, Okay sir.
Thank you so much sir. Okay sir, ಮತ್ತೆ ಸರ್ ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಮತ್ತೆ ಇಲ್ಲಿ ಇಷ್ಟದ ನೋಡ್ರಿ ನಮ್ಮದು.
ಓಕೆ.
ಏನು ಎನಿ ಟೈಮ್ ಯಾವಾಗಲೂ ನನಗೆ ಯಾವುದೇ ಸಹಕಾರ ಕೇಳಲ್ಲ, ನನ್ನ ಕಡೆಯಿಂದ ಏನಾಗ್ತದೆ ಅಷ್ಟು ನನಗೆ ತಿಳಿದ್ರದ ಮಟ್ಟಿಗೆ ಯಾರೇ ರೈತರು ಎಲ್ಲಿಂದೂ ಫೋನ್ ಹಚ್ಚಲ್ಲ ಎನಿ ಟೈಮ್.
ಹಾಂ ಹಾಂ ಹಾಂ. ಓಕೆ.
ನಾ ಏನೋ ಕೆಲಸದಲ್ಲಿ ಇದ್ದೀನಂದ್ರೆ ಆಮ್ಯಾಗ ಮಾಡ್ತೀನಂತೂ ಹೇಳಿ ಆ ಥರ ಅವರಿಗೆ ಮತ್ತೆ ನಾ ಕಾಲ್ ಮಾಡಿ.
ಹಾಂ ಹಾಂ. ಓಕೆ ಓಕೆ. ನಿಮ್ಮ ಶೆಡ್ ಒಳಗೆ ನೋಡೋಣ ರೀ ಏನೈತಿ ಅಂತ.
ಶೆಡ್ ಏನು ಸರ್ ಇರೋ ಸಲುವಾಗಿ ಇದು ವಾಸ್ತವೇ ಒಂದೊಂದು ದಿವಸ ನೈಟ್ ಇರೋ ಸಲುವಾಗಿ ರೀ ಇಲ್ಲೇ.
ಹಾಂ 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 ಹಾಂ.
ಇರಲಿ ಇರಲಿ, ಅಷ್ಟೇ ಬಿಡಿ. ಹಾಂ.
ಇದೆಲ್ಲ ಈಗ ನಾ ನಿಮ್ಗೆ ಹೇಳ್ದಲ್ರಿ, ಎರೆಹುಳ ಗೊಬ್ಬರ ಸರ್ ಸ್ಟಾಕ್ ಇದು ಮುಂದಿನ ಫ್ಯೂಚರ್ ಗೊಬ್ಬರ.
ಹಾಂ ಹಾಂ ಹ್ಞೂ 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 ಓ, ಎರೆಹುಳು ಗೊಬ್ಬರ ರೀ.
ಇದು RSK ಒಳಗೆ ತಂದಿರೋದು ಎಲ್ಲ ಸ್ಟಾಕ್ ಇಟ್ಕೊಂಡಿದ್ದೀವಿ ರೀ.
ಹಾಂ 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 ತಂದಿದ್ದೀರಿ. ಓಕೆ. ಹ್ಞೂ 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 ಓಕೆ ಓಕೆ ಹಾಂ ಹಾಂ ಓಕೆ.
ಇದು ಎಲ್ಲ ಸ್ಪ್ರೇಯರ್ ಮಷಿನ್ ಅದ ರೀ. ಒಂದು ಮಿನಿ ಟ್ಯಾಕ್ಟರ್ ಅದ ರೀ, ಅದು ಮನೆಯಲ್ಲಿ ಅದಾವೆ ಈಗ ಸರ್ ಅದು.
ಓ, ನೀವು ಇದನ್ನು ಕೂರಿಸ್ಕೊಂಡು ಹೊಡಿತೀವಿ ಅಂತ ಹೇಳಿದ್ರಿ.
ಅದಕ್ಕೆ ಹಾಂ ರೂಟ್ರ್ ಅದು ಕೂಡಿಸ್ಕೊಂಡು ಸ್ಪ್ರೇಯರ್ ಆಗ್ತದೆ.
ಹಾಂ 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 Okay okay right.
ಈ ಇರೋ ಸಲುವಾಗಿ ಬಂದು ರೆಸ್ಟ್ ಮಾಡೋ ಸಲುವಾಗಿ
ಓಕೆ ಓಕೆ. ಸೊ ಒಳಗಡೆ ಶೇಖರಣೆ.
ಒಳಗಡೆ ಶೇಖರಣೆ ಮಾಡ್ಬೋದು. ಅದು ಕಿಚನ್ ಅಂತ ಹೇಳಿ ಇಟ್ಕೊಂಡಿವ್ರಿ ನಮ್ಮ ಮುಂದೆ ಫ್ಯೂಚರ್.
ಹಾಂ ಹಾಂ ಓಕೆ. ಸರಿ ಸರಿ ಸರಿ.
ಇಲ್ಲೇ ಫ್ಯಾಮ್ಲಿ ಸೆಟ್ ಅಂತ ಅದ ರೀ.
ಹಾಂ, ಅಂದ್ಕೊಂಡ್ರೆ.
ಹಾಂ ಅದ ರೀ.
ಓಕೆ. ಹಾಂ ಹಾಂ
ಇನ್ನು 1 ಇಯರ್ ಒಳಗೆ ನನಗೆ ಮ್ಯಾಂಗೋ ಕಮರ್ಷಿಯಲ್ ಹೊಂಟಂದ್ರೆ ನಾನು ಇಲ್ಲೇ ಇರ್ಬೇಕನ್ನೋ ಪ್ಲ್ಯಾನ್ ಅದ.
ಇಲ್ಲೇ ಇದ್ಬಿಡ್ತೀರಿ.
ಯಾಕಂದ್ರೆ ಎಲ್ಲ ಹುಡುಗರೆಲ್ಲ ದೊಡ್ಡವರಾಗ್ಯಾರ ರೀ, ಅವ್ರವ್ರ ಎಜುಕೇಷನ್ದೊಳಗೆ ಅವ್ರು ಇರ್ತಾರೆ.
ಓಕೆ ಓಕೆ. ನಿಮ್ಮ ಕುಟುಂಬದ ಬಗ್ಗೆನೇ ಹೇಳಿಲ್ಲ ನೀವು. ಹೇಳಿ ಸರ್ ನಿಮ್ಮ ಫ್ಯಾಮಿಲಿ ಬಗ್ಗೆ.
ಕುಟುಂಬ ಇಬ್ಬರು ಹುಡುಗರು ಅದಾರ ರೀ, ಒಬ್ಬ ಹುಡುಗಿ ಅದಾಳ.
ಹಾಂ. ಓಕೆ.
ದೊಡ್ಡ ಹುಡುಗ BSc ಓದ್ತಾ ಇದ್ದಾನೆ ರೀ.
ಹಾಂ ಹಾಂ ಹಾಂ
ಎರಡನೇದವ 10ನೇ ಕ್ಲಾಸ್ ಅದಾನ, ಹುಡುಗಿ 8ನೇ ಕ್ಲಾಸ್.
ಹ್ಞೂ ಹ್ಞೂ
ಹುಡುಗಿನೇ ಸಣ್ಣ ಎಲ್ಲಕಿನ್ನ.
ಓಕೆ, ಒಟ್ಟು 3 ಜನ ಮಕ್ಕಳು.
ಹಾಂ, 3 ಜನ.
ಓಕೆ.
ಅವ BSc JSS college Dharwad ಅಲ್ಲೇ ಅಡ್ಮಿಷನ್ ಮಾಡೀನಿ ರೀ.
ಹ್ಞೂ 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 ಓಕೆ, ರೈಟ್ ಸರ್, ಆಗಲಿ ಸರ್.
ಅವ ಕಂಪ್ಯೂಟರ್ ಸೈನ್ಸ್ ಓದ್ಲಿತ್ತ.
ಹಾಂ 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 right sir, thank you so much sir.
Okay, thank you.
Sir, ಈಗ ನಮ್ಮ ವೀಕ್ಷಕರು ನಿಮ್ಮ ಹತ್ರ ಏನಾದರೂ ಮಾಹಿತಿ ಪಡಿಬೇಕು ಅನ್ನೋದಾದರೆ ನೀವು ಎಲ್ಲಿರ್ತೀರಿ, ನಿಮ್ಮ ಫೋನ್ ನಂಬರ್ ಒಂದು ಸಲ ಹೇಳಿಬಿಡಿ sir.
Phone number ನಮ್ಮದು 9902321944. Any time ಯಾವಾಗಲೂ ಫೋನ್ ಹಚ್ಚಿರಿ.
Okay okay sir.
ಅದಕ್ಕೇನು ನಾನು ಕೆಲಸದಲ್ಲಿ ಬ್ಯುಸಿ ಇದ್ದಂದ್ರೆ ಬ್ಯುಸಿ ಇದ್ದೀನಿ ಅಂತ ಹೇಳಿರ್ತೀನಿ ಅವರಿಗೆ.
Okay.
ಮತ್ತು ಸಾಯಂಕಾಲ ರೀ ಬ್ಯಾಕ್ ಕಾಲ್
At least miss call ಇದ್ದರೆ ನೋಡಿ ಆಮೇಲೆ ಕಾಲ್ ಮಾಡ್ತೀರಿ.
ಮಾಡ್ತೀನಿ.
ಬೈ ಚಾನ್ಸ್ ಕಾಲ್ ಮಾಡಿದ್ರೆ ಯಾವ ಟೈಮಿಂಗ್ ಮಾಡ್ಬೇಕು ಸರ್ ನಿಮಗೆ ಪ್ರಿಫರಬಲ್?
ಆಲ್ಮೋಸ್ಟ್ ಅಲ್ಲಿ ಸಾಯಂಕಾಲ ಮಾಡಿದ್ರೆ ಒಳ್ಳೇದು ಸರ್.
ಓಕೆ.
ಮಧ್ಯಾಹ್ನ ನಾವು ಆಲ್ರೆಡಿ ಕೆಲಸದೊಳಗೆ ಇರ್ತೀವಿ ಹೆಚ್ಚಿನ ಅಂಶ.
ಹಾಂ. ಓಕೆ, ಸಂಜೆ 5 ಗಂಟೆ ನಂತರ ಕಾಲ್ ಮಾಡಿದರೆ.
6 ಗಂಟೆ ನಂತರ ಓಕೆ, 6 ಗಂಟೆ ನಂತರ ಎನಿ ಟೈಮ್ ಯಾವಾಗಲೂ ಮಾಡ್ಬೋದು, Free ಇರ್ತೀನಿ ರೀ.
Okay, right. Okay sir, thank you so much. Okay.
Okay.
ಕೇಳಿದ್ರಲ್ಲ ಆತ್ಮೀಯರೇ, ವಿಶ್ವನಾಥ್ ಶಿವಶರಣಪ್ಪ ಬಾಳ್ದೆ ಅವರ ಅಗ್ರಿಕಲ್ಚರ್ ತೋಟವನ್ನು ಮತ್ತು ಹೇಗೆ ಮಾಡಿದ್ದಾರೆ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಬೇಸಿಗೆ ಟೈಮಲ್ಲೂ ಎಲ್ಲೂ ಹಸಿರು ಕಾಣದೇ ಇರೋಂಥ ಇಂಥ ಸಂದರ್ಭದಲ್ಲೂ ಕೂಡ ಹಚ್ಚ ಹಸಿರಾಗಿರೋಂಥ ಮಾವಿನ ಗಿಡಗಳಿರ್ಬೋದು ಅಥವಾ ಪೇರು ಇರ್ಬೋದು, ನುಗ್ಗೆ ಗಿಡ ಪ್ರತಿಯೊಂದನ್ನು ನೋಡಿದ್ದೀವಿ, ಭಾಳ ಅದ್ಭುತವಾಗಿದೆ. ನೀವು ಕೂಡ ನಿಮ್ಮ ಸಮಸ್ಯೆ ಏನಾದರೂ ಕೇಳಬೇಕು ಅಥವಾ ಹೇಗೆ ಈ ಥರ ಅಗ್ರಿಕಲ್ಚರು ಮತ್ತು ಹಾರ್ಟಿಕಲ್ಚರ್ನ ಹೇಗೆ ಡೆವಲಪ್ ಮಾಡ್ಕೋಬೇಕು ಅಂತ ಅನಿಸಿದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇವರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಕೆಳಗೆ ಬರ್ತಾ ಇರುತ್ತೆ. ದಯವಿಟ್ಟು 6 ಗಂಟೆ ನಂತರ ಕಾಲ್ ಮಾಡಿ, ಏಕೆಂದರೆ ಡೇ ಟೈಮಲ್ಲಿ ಬ್ಯುಸಿ ಇರ್ತಾರಂತೆ. ಬೈ ಚಾನ್ಸ್ ಮಿಸ್ ಕಾಲ್ ಏನಾದರೂ ಇದ್ದರೆ ಅವರೇ ನೋಡಿ ಕಾಲ್ ಮಾಡ್ತಾರೆ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.